ಯಾವ ಮನುಷ್ಯ ನೀಚ ಕೃತ್ಯವನ್ನು ಮಾಡುತ್ತಾನೋ, ಮೋಸ ಆದಾಗ ವಂಚನೆಗಳಿಂದ ಪಾಪಕೃತ್ಯಗಳನ್ನು ಮಾಡಿರುತ್ತಾನೋ, ಯಾವ ಮನುಷ್ಯನಿಗೆ ರಾಹು ಕೇತು ಶನಿ ಕುಜ ಗ್ರಹಗಳು ನೀಚ ಸ್ಥಾನಗಳಲ್ಲಿ ನಿಂತಿರ್ತಾವೋ ಆ ಮನುಷ್ಯನುಗಳಿಗೆ ಪ್ರಯೋಗ ಮಾಡಿದಾಗ ತಟ್ಟುತ್ತೆ. ಯಾವಾಗ ಈ ಸಮಸ್ಯೆಗಳನ್ನ ದುಷ್ಟರಿಗಲ್ಲದೆ ದುಷ್ಟರನ್ನ ಬಿಟ್ಟು ಒಳ್ಳೆಯ ಮನಸ್ಸಿರುವಂಥವರಿಗೆ, ಸದ್ಗುಣರಿಗೆ, ಸುಗುಣವಂತರಿಗೆ, ಒಳ್ಳೆಯ ಮನುಷ್ಯರಿಗೆ ಯಾವತ್ತು ಮಾಡ್ತಾರೋ ಅವತ್ತು ಖಂಡಿತವಾಗ್ಲೂ ಸಹ ಆ ಒಳ್ಳೆಯ ಮನುಷ್ಯ ಅನುಭವಿಸಿದಂತಹ ಎರಡು ಪಟ್ಟು ಸಮಸ್ಯೆಯನ್ನ ಮಾಡಿದವನು ಮಾಡಿಸ್ತವನು ಇಬ್ರು ಅನುಭವಿಸ್ತಾರೆ. ಈ ತಂತ್ರವಿದ್ಯೆಯನ್ನ, ಈ ವಾಮಾಚಾರ ಇರಬಹುದು ಅಥವಾ ಷಟ್ಕರ್ಮ ಪ್ರಯೋಗ ಇರಬಹುದು, ಈ ತಂತ್ರವಿದ್ಯೆಯನ್ನ ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡಾಗ ಖಂಡಿತವಾಗ್ಲೂ ಜೀವನ ಸಂಪೂರ್ಣವಾಗಿ ಒಳ್ಳೆಯದನ್ನು ಅನುಭವಿಸಬಹುದು.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗದ್ದುಗೆ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೇಲೂರು ರಸ್ತೆ, ಸಿದ್ಧಾರ್ಥ ನಗರದ ಎದುರು ಜಡ್ಜ್ ಕ್ವಾರ್ಟರ್ಸ್ ಹತ್ತಿರ ಹಾಸನದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 180 ಕಿಲೋಮೀಟರ್ ಸಮೀಪದಲ್ಲಿದೆ.
ದಿಟ್ಟ ಮೂರ್ತಿ ಭಳಿರೆ ಭಳಿರೆ ಹನುಮಂತ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಹಾಸನದಲ್ಲಿರುವ ಶ್ರೀ ಗದ್ದಿಗೆ ವೀರಾಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಪಂಡಿತ್ ಕಾರ್ತಿಕ್ DR, Hanuma Durga ಆರಾಧಕರು. ಈ ವಾಮಾಚಾರ ವಶೀಕರಣ ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದ್ರ ಬಗ್ಗೆ ಗುರುಗಳ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ ಅಮ್ಮ.
ಗುರುಗಳೇ, ಮಾಟ ಮಂತ್ರ ವಶೀಕರಣ ಇದೆಲ್ಲ ಹೇಳ್ತಾರಲ್ಲ, ಇದು ನಿಜಾನಾ ಅಥವಾ ಸುಳ್ಳ?
ನೋಡಿ, ಈ ವಾಮಾಚಾರ ಅಥವಾ ಮಾಟ ಮಂತ್ರ, ಈ ವಶೀಕರಣ ಇವೆಲ್ಲ ಇದೆಯಲ್ಲ, ಅದು ಜನರ ಬಾಯಿಗೆ, ಈ ಮೊಸಳೆ ಬಾಯಿಗೆ ಮೀನು ಸಿಕ್ತಾಗ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಸಿಕ್ದವನ್ನೆಲ್ಲ ನಾನು ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ. ಈ ವಾಮಾಚಾರ ಅನ್ನೋ ಕ್ರಿಯೆ ನೋಡಿ, ಕಾಳಿಯ ದೇವಿ ಅಂದರೆ ನೀವು ಅರ್ಧನಾರೀಶ್ವರ ರೂಪವನ್ನು ನೋಡಿದ್ರೆ ಬಲಭಾಗದಲ್ಲಿ ಶಿವ ಬರ್ತಾನೆ, ಎಡಭಾಗದಲ್ಲಿ ಪಾರ್ವತಿ ದೇವಿ ಬರ್ತಾಳೆ. ಆ ಎಡಭಾಗದನ್ನ ಅಂದರೆ ಅರ್ಧನಾರೀಶ್ವರನ ಎಡಭಾಗ ಪಾರ್ವತಿ ದೇವಿ, ಆ ಭಾಗ ಆಕೆಯನ್ನ ಇಟ್ಕೊಂಡು, ಕಾಳಿಕಾದೇವಿ ಸ್ವರೂಪವಾದ ಆಕೆಯನ್ನು ಇಟ್ಕೊಂಡು ವಾಮಭಾಗದಲ್ಲಿ ಮಾಡುವಂತಹ ಪ್ರಯೋಗವನ್ನೇ ವಾಮಾಚಾರ. ಚಾರ ಅಂದರೆ ಕೆಲಸ, ವಾಮ ಅಂದರೆ ಎಡಭಾಗ. ಈ ಅರ್ಧನಾರೀಶ್ವರ ಉಮಾಮಹೇಶ್ವರ ರೂಪ, ಅರ್ಧನಾರೀಶ್ವರ ರೂಪದ ಎಡಭಾಗದಲ್ಲಿ ದೇವಿ ಇರ್ತಾಳೆ. ಆ ದೇವಿಯನ್ನ ಆರಾಧಿಸಿ ಬಳಸಿ ಮಾಡುವಂತಹ ಪ್ರಯೋಗವೇ ವಾಮಾಚಾರ.
ಗುರುಗಳೇ, ಈ ವಾಮಾಚಾರ ಅನ್ನೋದನ್ನ ಎಲ್ಲರಿಂದ ಮಾಡಕ್ ಸಾಧ್ಯನಾ?
ಇದನ್ನ ಎಲ್ಲರೂ ಮಾಡ್ಲಿಕ್ಕಾಗಲ್ಲಮ್ಮ. ಯಾರು ಗುರುಮುಖೇನವಾಗಿ ಉಪದೇಶ ತಗೊಂಡಿರ್ತಾನೋ, ಯಾರು ಆ ಶಕ್ತಿ ದೇವತೆ ನೋಡಿ, ಒಂದೊಂದು ವಾಮಾಚಾರದಲ್ಲಿ ಬೇರೆ ಬೇರೆ ಥರದ ನೋಡಿ, ಅದರಲ್ಲಿ ಷಟ್ಕರ್ಮ ಪ್ರಯೋಗಗಳು ಬರ್ತವೆ. ಅದರಲ್ಲಿ ವಶೀಕರಣ, ಸ್ತಂಭನ, ವಿದ್ವೇಷಣ, ಆಕರ್ಷಣ, ಮಾರಣ, ಉಚ್ಚಾಟನ, ಈ ಥರ 6 ಕ್ರಮ. ಆ ಒಂದೊಂದು ಕ್ರಮಕ್ಕೆ ಒಂದೊಂದು ಅಧಿದೇವತೆಗಳು, ಅವೆಲ್ಲವೂ ಸಹ ಪಾರ್ವತೀ ದೇವಿಯ ಅಂಶ. ಒಂದೊಂದು ಒಂದೊಂದು ಕರ್ಮ, ಅದು ಕರ್ಮ ಅಂತ ಷಟ್ ಕರ್ಮ, 6 ಕರ್ಮಗಳು, ಒಂದೊಂದು ಕರ್ಮಕ್ಕೆ ಒಂದೊಂದು ಅಧಿಪತಿ ದೇವತೆಗಳು. ಶಾಂತಿ ಕರ್ಮ ಸರಸ್ವತಿ, ವಶೀಕರಣ ಆಕರ್ಷಣಕ್ಕೆ ನಾವು ರತಿದೇವಿಯನ್ನು ಆರಾಧನೆ ಮಾಡ್ತೀವಿ, ಸ್ತಂಭನಕ್ಕೆ ಭೈರವಿಯನ್ನ, ಮಾರಣಕ್ಕೆ ಕಾಳಿಯನ್ನ, ವಿದ್ವೇಷಣಕ್ಕೆ ಚಂಡಿಕೆಯನ್ನು, ಹೀಗೆ ಒಂದೊಂದು ಇದಕ್ಕೆ ಒಂದೊಂದು ಆರಾಧನೆಯನ್ನು ಮಾಡುವಂಥದ್ದು ಇರುತ್ತೆ. ಇದನ್ನ ಬಳಸುವವನು ಒಳ್ಳೆಯ ಉದ್ದೇಶಕ್ಕೆ ಬಳಸಿದ್ರೆ ಮಾತ್ರ ಅದು ಏಳಿಗೆ ಅನುಕೂಲ.
ಗುರುಗಳೇ, ಈ ವಾಮಾಚಾರ ಅನ್ನೋದು ಯಾವ ಕಾಲದಿಂದ ಹುಟ್ಕೊಂಡಿದೆ?
ಈ ವಾಮಾಚಾರ ಅನ್ನುವಂಥದ್ದು ಮೂಲವಾಗಿ ಅಥರ್ವಣ ವೇದದ ಕೆಲ ತಂತ್ರ ಪ್ರಯೋಗಗಳು. ಅದರಲ್ಲಿ ತುಂಬ ಜನ ಅಂದ್ಕೊಂಡಿರೋದು ಅಥರ್ವಣ ವೇದ ಅಂದರೆ ಮಾಟ ಮಂತ್ರ ಶತ್ರು ಸಂಹಾರ. ಅಥರ್ವಣ ವೇದ ಹೇಳ್ತದೆ, ಅದರಲ್ಲಿ 20 ಕಾಂಡಗಳು ಬರ್ತವೆ, ನೂರಾರು ಋಷಿಗಳು ಬರ್ತವೆ, ಸರಿಸುಮಾರು ಒಂದು 800 ಚಿಲ್ಲರೆ ಮಂತ್ರಗಳು ಬರ್ತವೆ. ಅದರಲ್ಲಿ ಶತ್ರುಗಳು ಅಂತ ಅಥರ್ವಣ ವೇದದಲ್ಲಿ ಯಾರನ್ನು ಹೇಳಿದ್ದಾರೆ ಅಂತಂದ್ರೆ, ದೇಹದಲ್ಲಿ ಬರುವ ಕಾಯಿಲೆಗಳು ಶತ್ರುಗಳೇ, ತಲೆಯಲ್ಲಿ ಬರುವಂತಹ ಕೆಟ್ಟ ಆಲೋಚನೆಗಳು ಶತ್ರುಗಳೇ, ಹರಿಷಡ್ವರ್ಗಗಳು ಎಂಬಂಥ ಶತ್ರುಗಳನ್ನ, ಅದೇ ರೀತಿಯಾಗಿ ದುಷ್ಟಶಕ್ತಿಗಳು, ದುಷ್ಟ ಜನರು, ದುಷ್ಟ ಮನಸ್ಸುಳ್ಳಂತಹ ಅವರು ಸಹ ಶತ್ರುಗಳು ಅಂತೇಳಿ ಪರಿಗಣಿಸ್ತಾರೆ. ಇದನ್ನ ರಾಜರ ಕಾಲದಲ್ಲಿ, ರಾಜರ ಆಸ್ಥಾನದಲ್ಲಿ ನಿಮಗೆ ರಾಜಭಟರು, ರಾಜ ಸೈನಿಕರು, ರಾಜಮಂತ್ರಿಗಳು, ರಾಜಗುರು, ರಾಜಪುರೋಹಿತ, ಅದೇ ರೀತಿಯಾಗಿ ರಾಜಪಂಡಿತ, ರಾಜಜ್ಯೋತಿಷಿ, ರಾಜವೈದ್ಯರು ಅಂತ ಇರೋರು. ಆ ಪಂಡಿತ ಏನು ರಾಜಪಂಡಿತ ಇರ್ತಾನೋ ಆತನೇ ಅರಿತಂತಹ ಪಂಡಿತರು ಅಂದ್ರೆ ಬೇರೆ ಬೇರೆ ವೇದಗಳನ್ನು ಅಧ್ಯಯನ ಮಾಡಿರ್ತಾರೆ. ಋಗ್ವೇದಿಗಳು, ಯಜುರ್ವೇದಿಗಳು, ಸಾಮವೇದಿಗಳು, ಅದೇ ರೀತಿಯಾಗಿ ಅಥರ್ವೇದಿಗಳು. ಅಥರ್ವೇದಿಗಳೇ ಅಭ್ಯಾಸ ಮಾಡುವಂತಹ ಈ ತಂತ್ರ. ಇದು ಬಹಳ ಹಳೆಯ ತಂತ್ರ, ಒಂದು ಅಥರ್ವಣ ವೇದ ಬಹಳ ಹಳೆಯದು.
ಈ ತಂತ್ರ ಪ್ರಯೋಗವನ್ನು ಕ್ರಮವಾಗಿ ಗುರುವಿಂದ ಉಪದೇಶ ತಗೊಂಡು ಮಾಡ್ಲಿಕ್ಕೆ ಸಾಧ್ಯ. ರಾಜನ ಧನವನ್ನ ನೋಡಿ, ಈಗ ಇದರಲ್ಲಿ ಸ್ತಂಭನ ಕ್ರಿಯೆಗಳು ಬರುತ್ತೆ. ನೀವು ಕೇಳಿದ್ರಿ ವಶೀಕರಣ ಅಂದ್ರೆ ಅದು ಮುಂದೆ ಬರ್ತೇನೆ. ಸ್ತಂಭನ ಕ್ರಿಯೆ ಅಂದ್ರೆ ತಟಸ್ಥವಾಗಿ ನಿಲ್ಲಿಸುವಂಥದ್ದು. ಈಗ ಖಡ್ಗವನ್ನ ಹೊಡೆದಾಗ ಅದು ಗಾಯ ಮಾಡಬಾರದು, ಖಡ್ಗ ಸ್ತಂಭನ ಅಥವಾ ಆಯುಧ ಸ್ತಂಭನ ಅಂತ ಕರೀತಾರೆ. ಹೊಡೆದ ಮೈ ಮೇಲೆ ಹೊಡೆದ್ರೆ ಗಾಯ ಆಗಲ್ಲ. ಅದಕ್ಕೆ ಕೆಲ ಗಿಡಮೂಲಿಕೆಗಳನ್ನ ಕೆಲ ಮಂತ್ರಯುಕ್ತವಾಗಿ ಸಂಗ್ರಹಿಸಿ ಅದನ್ನ ಕೆಲ ಮೂಲಿಕೆಗಳನ್ನ ಬೆರೆಸಿ ಹಚ್ಚೋದ್ರಿಂದ ಯಾವುದೇ ರೀತಿಯಾದ ಆಯುಧಗಳಿಂದ ಪೆಟ್ಟಾಗಲ್ಲ. ಇದು ಯಾರಿಗೆ ಬೇಕು? ರಾಜನಿಗೆ ಬೇಕು. ಯುದ್ಧ ಮಾಡ್ಬೇಕಾ ರಾಜನಿಗೆ ಬೇಕು. ಮತ್ತೆ ರಾಜನ ರಕ್ಷಿಸ್ಕೊಳ್ಳಿಕ್ಕೆ ಈಗ ನೀವು ನೋಡಿ, ಮಹಾಭಾರತದಲ್ಲಿ ದುರ್ಯೋಧನ ಅಂತ್ಯಭಾಗದಲ್ಲಿ ಸಮುದ್ರದ ಆಳದಲ್ಲಿ ಹೋಗಿ ಕುತ್ಕೊಂಡ. ಅದನ್ನು ನಾವು ಜಲಸ್ತಂಭನ ವಿದ್ಯೆ ಅಂತ ಕರಿತೀವಿ. ಜಲದಲ್ಲಿ, ನೀರಿನಲ್ಲಿ ಎಷ್ಟೊತ್ತು ಕೂತರೂ ಯಾವ ಅಲ್ಲಿರುವಂಥ ಜಲಚರಗಳಾಗಿರಬಹುದು, ನೀರಿನಿಂದ ಮೈಗಳಿಗೆ ನೀರು ಹಿಡ್ಕೊಂಡಾಗ ಮೈ ಉಬ್ಬುತ್ತೆ, ಆದರೆ ಯಾವುದೇ ಸಮಸ್ಯೆಗಳಾಗಲ್ಲ. ಅದು ಜಲಸ್ತಂಭನ ಕ್ರಿಯೆ. ಅಥವಾ ಅಗ್ನಿ, ಬೆಂಕಿಯಲ್ಲಿ ನಡೆಯೋದಿರಬಹುದು, ಬೆಂಕಿಯಲ್ಲಿ ನೋಡೋದಿಲ್ಲ, ಅಗ್ನಿಸ್ತಂಭನ. ಹಾಗೆ ಆ ರಾಜರು ಇದನ್ನ ಮಾಡ್ಕೊಳ್ತಾ ಇದ್ರು. ಯಾಕೆ ಅಂದ್ರೆ ತಮ್ಮನ್ನು ತಾವು ರಕ್ಷಿಸ್ಕೊಳ್ಳಿಕ್ಕೆ, ತಮ್ಮ ರಾಜ್ಯವನ್ನು ರಕ್ಷಿಸ್ಕೊಳ್ಳಿಕ್ಕೆ, ಧನವನ್ನ ರಕ್ಷಿಸ್ಕೊಳ್ಳಿಕ್ಕೆ ಕಾವಲುಗಳು ಅಂತ. ಅದರಲ್ಲಿ ನಮ್ಮಲ್ಲಿ ಬೇರೆ ಬೇರೆಯಾದ ರಕ್ಷಣೆಗೆ ನೋಡಿ, ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ, ಕೇರಳ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಈಗಲೂ ಸಹ ಒಂದು ಕೋಣೆ ಓಪನ್ ಆಗಿಲ್ಲ, ಅದಕ್ಕೆ ನಾಗಬಂಧ ಇದೆ ಅಂತ ಹೇಳ್ತಾರೆ. ಅದು ಈ ತಂತ್ರದಲ್ಲೇ ದಿಗ್ಬಂಧನ ಪ್ರಯೋಗದಲ್ಲಿ ಮಹಿಷ ಬಂಧನ, ನಾಗಬಂಧನ, ಪ್ರೇತ ಬಂಧನ, ಭೂತ ಬಂಧನ ಅಂತೇಳಿ ಬೇರೆ ಬೇರೆ ಬಂಧಗಳನ್ನು ಒಳಪಟ್ಟು ತಮ್ಮ ಧನವನ್ನು ರಕ್ಷಿಸಿಕೊಳ್ಳಿಕ್ಕೆ ಅಂತೇಳಿ ಈ ತಂತ್ರಗಾರಿಕೆಯನ್ನ ಈ ಕೇರಳ ಭಾಗದಲ್ಲಿ ತಂತ್ರಿಗಳು ಅಂತ ಕರೀತಾರೆ, ನಮ್ಮ ಭಾಗದಲ್ಲಿ ಪಂಡಿತರು ಅಂತ ಕರೀತಾರೆ, ಒಂದೊಂದು ಕಡೆ ಒಬ್ಬರನ್ನ ಕರೀತಾರೆ.
ಪಂಡಿತರು.
ಹಾಗೆ ಅವರು ಇದ್ರು, ಅವರ ಆಸ್ಥಾನದಲ್ಲಿ ಇಟ್ಕೊಂಡಂತಹ ವ್ಯಕ್ತಿಗಳು.
ಗುರುಗಳೇ, ಈಗ ವಾಮಾಚಾರ ಮಾಡಿಸ್ತಿರ್ತಾರಲ್ವಾ, ಅವ್ರಿಗೆ ಮಾತ್ರ ಇದು ಎಫೆಕ್ಟ್ ಆಗುತ್ತಾ ಅಥವಾ ಮಾಡಿಸ್ದವ್ರಿಗೂ ಎಫೆಕ್ಟ್ ಆಗುತ್ತಾ?
ಈ ವಾಮಾಚಾರ ಅನ್ನುವಂಥದ್ದು ಮೊದಲೇ ಹೇಳಿದೆ, ಮಾಟ ಮಾಡಿದವನು ಮನೆ ಹಾಳು, ಮದ್ದಿಕ್ತವನು ಮಧ್ಯಾಹ್ನಕ್ಕೆ ಹಾಳು ಅಂತೇಳಿ. ಈಗ ಈ ವಾಮಾಚಾರದ ಈಗ ಮದ್ದಿಕ್ಕೋದು ಅಂತ ಅದು ಶತ್ರು ಸಂಹಾರದ ಒಂದು ಪ್ರಯೋಗ, ಅದು ಒಂದು ಮೂಲಿಕಾ ಪ್ರಯೋಗ, ಅದು ರಾಸಾಯನಿಕ ಪ್ರಯೋಗ, ಕೆಮಿಸ್ಟ್ರಿ. ಅಥರ್ವಣ ವೇದ ಕೆಮಿಸ್ಟ್ರಿ, ಅದು ಈಗಿನ ಕೆಮಿಸ್ಟ್ರಿ ಇದೆ, ಅದು ಆವಾಗ ಆಲ್ಕೆನಿಕ್ ಕೆಮಿಸ್ಟ್ರಿ ಅಂತ ಕರೀತಾರೆ, ಏನ್ಷಿಯಂಟ್ ಆಲ್ಕೆನಿಕ್ ಕೆಮಿಸ್ಟ್ರಿ ಅಂತೇಳಿ ಅದಕ್ಕೆ ವರ್ಡ್ ಇದೆ. ಸೊ ಯಾರು ಈ ವಾಮಾಚಾರ ಪ್ರಯೋಗಕ್ಕೆ ಒಳಪಡಿಸ್ತಾರೋ ಅವ್ರಿಗೆ ಬೇಕಾದಂಥ ಕೆಲ ನಮ್ಮಲ್ಲಿ ಜೀವಾತ್ಮ ವಸ್ತುಗಳು ಅಂತ ಕರಿತೀವಿ. ಆ ವಸ್ತುಗಳನ್ನೆಲ್ಲ ವಿಶ್ಲೇಷಣೆ ಮಾಡಬಾರ್ದು. ಆ ವಸ್ತುಗಳನ್ನ ಸಂಗ್ರಹಣೆ ಮಾಡಿ ಯಾರ ಮೇಲೆ ಪ್ರಯೋಗ ಮಾಡ್ತಾರೋ ಆತನ ಮೇಲೆ ಸಮಸ್ಯೆಗಳಾಗತ್ತೆ. ಯಾವಾಗ ಆಗತ್ತೆ? ಸಿಕ್ಸಿಕ್ದನ್ನೆಲ್ಲ ಮಾಡೋಕ್ಕಾಗಲ್ಲ. ಯಾವ ಮನುಷ್ಯ ನೀಚ ಕೃತ್ಯವನ್ನು ಮಾಡಿರ್ತಾನೋ, ಮೋಸ ಆದಾಗ ವಂಚನೆಗಳಿಂದ ಪಾಪಕೃತ್ಯಗಳನ್ನು ಮಾಡಿರ್ತಾನೋ, ಯಾವ ಮನುಷ್ಯನಿಗೆ ರಾಹು ಕೇತು ಶನಿ ಕುಜ ಗ್ರಹಗಳು ನೀಚ ಸ್ಥಾನಗಳಲ್ಲಿ ನಿಂತಿರ್ತಾವೋ ಆ ಮನುಷ್ಯನುಗಳಿಗೆ ಪ್ರಯೋಗ ಮಾಡಿದಾಗ ತಟ್ಟುತ್ತೆ. ಯಾವ್ಯಾವ ರೀತಿ ಸಮಸ್ಯೆ ಮಾಡ್ತದೆ ಅಂತ ನೋಡ್ತಾ ಹೋದ್ರೆ ಆ ಸಮಸ್ಯೆಗಳು ಅರಿವಿಕೆ ಆಗಲ್ಲ, ಆ ಸಮಸ್ಯೆಗಳನ್ನು ಮಾಡ್ತವೆ. ಅದೇ ರೀತಿಯಾಗಿ ಯಾವಾಗ ಈ ಸಮಸ್ಯೆಗಳನ್ನು ದುಷ್ಟರಿಗೆ ಅಲ್ಲದೆಲೆ ದುಷ್ಟರನ್ನ ಬಿಟ್ಟು ಒಳ್ಳೆಯ ಮನಸ್ಸಿರುವಂಥವರಿಗೆ, ಸದ್ಗುಣರಿಗೆ, ಸುಗುಣವಂತರಿಗೆ, ಒಳ್ಳೆಯ ಮನುಷ್ಯರಿಗೆ ಯಾವತ್ತು ಮಾಡ್ತಾರೋ ಅವತ್ತು ಖಂಡಿತವಾಗ್ಲೂ ಸಹ ಆ ಒಳ್ಳೆಯ ಮನುಷ್ಯ ಅನುಭವಿಸಿದಂತಹ ಎರಡು ಪಟ್ಟು ಸಮಸ್ಯೆಯನ್ನ ಮಾಡಿದವನು ಮಾಡಿಸ್ತವನು ಇಬ್ಬರು ಅನುಭವಿಸ್ತಾರೆ. ಈ ಸಮಸ್ಯೆಗಳು ನಾನಾ ರೀತಿಯಾಗಿ ಬಾಧಿಸ್ತವೆ. ಹಾಗಾಗಿ ಮಾಡಿಸೋದು ಅದು ಒಳ್ಳೇದಲ್ಲ. ಈ ತಂತ್ರವಿದ್ಯೆಯನ್ನ, ಈ ವಾಮಾಚಾರ ಇರಬಹುದು ಅಥವಾ ಷಟ್ಕರ್ಮ ಪ್ರಯೋಗ ಇರಬಹುದು, ಈ ತಂತ್ರವಿದ್ಯೆಯನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡಾಗ ಖಂಡಿತವಾಗ್ಲೂ ಜೀವನ ಸಂಪೂರ್ಣವಾಗಿ ಒಳ್ಳೆಯದನ್ನು ಅನುಭವಿಸಬಹುದು.
ಗುರುಗಳೇ, ಇವಾಗ ವಾಮಾಚಾರ ಮಾಡೋದ್ರಿಂದ ಏನೇನು ಸಮಸ್ಯೆಗಳಾಗುತ್ತೆ ಜನರಿಗೆ?
ಯಾರು ಈ ತಂತ್ರವಿದ್ಯೆಯ ಕೆಲ ಪ್ರಯೋಗಗಳಿಗೆ ಒಳಗಾಗ್ತಾರೋ, ಮೊದಲಿಗೆ ನೋಡಿ, ಈಗ ಸಿಂಪಲ್ ಆಗಿ ಒಂದು ಕೋರ್ಟ್ ವಿಚಾರ, ಯಾವುದೋ ಒಂದು ಜಮೀನು ವಿಚಾರ ಇರುತ್ತೆ, ಕೋರ್ಟಿಗೆ ಕೇಸ್ ಬಿದ್ದಿರುತ್ತೆ, ಇಬ್ಬರೂ ತಾವು ಗೆಲ್ಲಬೇಕು ತಾವು ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಸಮಸ್ಯೆಗಳನ್ನು ಆ ದೇವರಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಹೋಗಿ ಕೆಲವು ಪ್ರಯೋಗಗಳನ್ನ ಮಾಡ್ತಾರೆ. ಅದರಲ್ಲಿ ಯಾರ ಗ್ರಹಗತಿ ನೀಚವಾಗಿರುತ್ತೋ ಅವನಿಗೆ ಪ್ರಯೋಗ ತಟ್ಟುತ್ತೆ. ಮೊದಲಿಗೆ ನೋಡಿ, ಸಾಮಾನ್ಯವಾಗಿ ಕೋರ್ಟಿಗೆ ಹೋಗಬಾರ್ದು ಅಂತಂದ್ರೆ ಹಣಕಾಸಿನ ಸಮಸ್ಯೆ ಬರಬೇಕು. ಆಗ ಒಂದು ಕೋರ್ಟಿಗೆ ಹೋಗಿ ಲಾಯರ್ ಫೀಸ್ ಕಟ್ಟಬೇಕು, ಮತ್ತೊಂದು ಹಣಕಾಸಿನ ಸಮಸ್ಯೆಗೆ ಒಳಪಡಬೇಕು. ಹಣಕಾಸಿನ ಸಮಸ್ಯೆಗೆ ಒಳಪಡಬೇಕು ಅಂತಂದಾಗ ಅವನ ಆರೋಗ್ಯ ಕೆಡಬೇಕು. ಆರೋಗ್ಯ ಕೆಟ್ಟಾಗ ಹಣಕಾಸು ಲಾಸಸ್, ಯಾವುದೋ ವ್ಯವಹಾರ ಮಾಡ್ತಾ ಇರ್ತಾನೆ, ಇದಕ್ಕಿದ್ದಂಗೆ ಲಾಸಸ್ ಆಗುತ್ತೆ, ಆರೋಗ್ಯದಲ್ಲಿ ಪ್ರಭಾವ ಬೀರುತ್ತೆ. ಅನಂತರದಲ್ಲಿ ಕೋರ್ಟಿಗೆ ಹೋಗ್ಲಿಕ್ಕೆ ಏನೇನು ಆಗಬಾರದು ಆ ಸಮಸ್ಯೆಗಳು. ಅದೇ ರೀತಿಯಾಗಿ ಬೇರೆ ಯಾರೋ ವ್ಯಾಪಾರ ವ್ಯವಹಾರದಲ್ಲಿ ಮಾಡಿದಾಗ ವ್ಯಾಪಾರ ಇದಕ್ಕಿದ್ದಂಗೆ ಲಾಸಸ್ ಆಗುವಂಥದ್ದು, ತನಗೆ ಬೇಕಾದಂತಹ ಸಾಲಗಳು ಹೋಗುವಂಥದ್ದು, ಕ್ರೆಡಿಟಲ್ಲಿ ಕೊಡ್ತಾರೆ ಅದು ಹಿಂತಿರುಗೋದಿಲ್ಲ, ಅಥವಾ ಬೇರೆ ಏನೋ ಒಂದು ಹೊಸ ಕಾರ್ಯಗಳನ್ನ ಮಾಡಬೇಕು ಅಂದಾಗ ಅದು ಪ್ರಗತಿ ಆಗಲ್ಲ. ಈಗ ಯಾವುದೋ ಒಂದು ಮದುವೆ ಇನ್ನೊಂದು ಇತ್ಯಾದಿ ಶುಭ ಕಾರ್ಯಗಳ ಮನೇಲಿ ನಡೀಲಿಸ್ಲಿಕ್ಕೆ ಆಗಲ್ಲ. ಈ ರೀತಿಯಾಗಿ ಸಮಸ್ಯೆ ಅನ್ನೋತಕ್ಕದ್ದು ಒಂದಾದ್ಮೇಲೆ ಒಂದು ಒಂದಾದ ಅವನವನಿಗೆ ಮಾಡಿದಂಥ ಯಾವ ಮನುಷ್ಯನ ಮೇಲೆ ಯಾವ ಸಮಸ್ಯೆಗೆ ಅಥವಾ ಯಾವ ಒಂದು ಕ್ರಿಯೆಗೋಸ್ಕರವಾಗಿ ಆ ತಂತ್ರ ಪ್ರಯೋಗನ ಮಾಡಿರ್ತಾರೋ ಅವರಿಗೆ ಆ ಒಂದು ರೀತಿಯಾಗಿ ಸಮಸ್ಯೆಗಳಾಗುತ್ತೆ. ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋಕ್ಕಾಗಲ್ಲ ಆ ಮನುಷ್ಯನ ಪ್ರಯೋಗ ಆದರೆ. ಬಟ್ ಈ ವಾಮಾಚಾರ ಪ್ರಯೋಗವನ್ನು ಸಿಕ್ಕಿದ್ದೆಲ್ಲ ಮಾಡ್ಲಿಕ್ಕೆ ಬರಲ್ಲ, ಅದನ್ನು ತಲೆಯಲ್ಲಿ ಇಟ್ಕೋಬೇಕು. ಯಾರೋ ಫೋನ್ ಮಾಡಿದ್ರಿ ಮಾಡ್ಕೊಡ್ತೀನಿ ಅಂತ ಅಂದ ತಕ್ಷಣ ಮಾಡ್ಲಿಕ್ಕಾಗಲ್ಲ. ತನ್ನದೇ ಆದ ಒಂದು ವಿವಿಧತೆಯಾದಂತಹ ವೈವಿಧ್ಯಮಯವಾಗಿರುತ್ತದೆ. ಅದನ್ನು ನೀವು ಸಿಕ್ತವ್ರು ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ, ಆರ್ಡಿನರಿ ಮನುಷ್ಯನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಏನೋ ಅದು ಸಿಕ್ತಿದ್ದು ಮಾಡ್ಕೊಡಿ ಅಲ್ಲ, ಅದಕ್ಕೆ ಸಿದ್ಧಿಗಳಿರ್ತದೆ, ಅದಕ್ಕೆ ಕೆಲ ಮಂತ್ರ ಪ್ರಯೋಗಗಳು, ಸಾಧನೆಗಳು. ಆ ದೇವಿಯ ನೋಡಿ, ಷಟ್ಕರ್ಮ ಪ್ರಯೋಗ ಅಂತಂದ್ರೆ 6 ದೇವತೆಗಳು, 6 ದೇವತೆಗಳನ್ನು ಒಲಿಸ್ಕೋಬೇಕು. ಒಂದು ದೇವತೆ ಒಲಿಸ್ಕೊಳ್ಳೋಕೆ ವರ್ಷಗಟ್ಟಲೆ ಬೇಕು. ಹಾಗೆ 6 ದೇವತೆಗಳನ್ನು ಒಲಿಸ್ಕೊಂಡು ಆ ದೇವಿಗಳ ಮಂತ್ರಗಳನ್ನ ನಾವು ಉಪಾಸನೆ ಮಾಡಿ, ಆ ತಂತ್ರವನ್ನು ಅಭ್ಯಾಸ ಮಾಡಿ, ಆ ಮಂತ್ರದ ಶಕ್ತಿಯನ್ನು ಪಡೆದು ಆಮೇಲೆ ಮಾಡೋಕ್ಕಾಗೋದು. ಅಷ್ಟು ದೊಡ್ಡ ದೊಡ್ಡ ಮಹನೀಯರುಗಳು ಇಲ್ಲ ಈಗ. ಹಾಗಾಗಿ ಆ ಥರ ಸಮಸ್ಯೆಗಳು ನಡೀತಾ ಹೋಗುತ್ತೆ.
ಗುರುಗಳೇ, ವಶೀಕರಣ ಅನ್ನೋದು ಈಗಲೂ ಸಹ ನಡೀತಾ ಇದೆಯಾ? ಅದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು?
ಈ ವಶೀಕರಣ ಅನ್ನುವಂಥ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದರೆ, ವಶೀಕರಣ ಅಂದರೆ ಗಂಡು ಹೆಣ್ಣು ಅಷ್ಟೇ ಅನ್ಕೊಂಡ್ಬಿಟ್ಟಿದ್ದಾರೆ. ವಶೀಕರಣ ನೋಡಿ, ವಶೀಕರಣ ಅನ್ನುವಂಥದ್ದು ಇದು ರತಿದೇವಿಯ ಅಧೀನದಲ್ಲಿ ಬರುವಂತಹ ಒಂದು ತಂತ್ರಸಾರ. ಇದರಲ್ಲಿ ವಶೀಕರಣ ಅಂದ್ರೆ ಏನು? ಮೊದಲನೇ ಕ್ಯಾಪ್ಷನ್ ತಿಳ್ಕೊಳ್ಳಿ. ವಶೀಕರಣ ಅಂತಂದ್ರೆ ಒಂದು ಇನ್ನೊಂದು ಜೀವದ ನಡುವೆ ಸ್ನೇಹ ಸಂಬಂಧವನ್ನು ಏರ್ಪಡಿಸೋದು ಅಷ್ಟೇ ವಶೀಕರಣ. ಒಂದು ಸ್ನೇಹ ಸಂಬಂಧವನ್ನು ಏರ್ಪಡಿಸ್ಲಿಕ್ಕೋಸ್ಕರವಾಗಿ ಮಾಡುವಂತಹ ಒಂದು ತಂತ್ರ ಪ್ರಯೋಗ. ಇದನ್ನ ನೋಡಿ, ಇದರಲ್ಲಿ ಪಶುವಶ, ಧನವಶ, ದೈವವಶ, ಪ್ರಾಣಿವಶ, ಪಕ್ಷಿವಶ, ನರವಶ, ಅಧಿಕಾರವಶ, ಭೂವಶ, ಧನವಶ, ಧಾನ್ಯವಶ, ಹಲವಾರು ವಶ ನಮ್ಮ ತೆಸೆಗೆ ಬರುವ ಹಾಗೆ ನಮ್ಮ ಜೊತೆ ಒಂದು ಒಳ್ಳೆಯ ಸಂಬಂಧವನ್ನು, ಈಗ ಧನವಶ, ದುಡ್ಡು ನಮ್ಮಲ್ಲಿ ಬರಬೇಕು, ದುಡ್ಡುಗೂ ನಮಗೂ ಸ್ನೇಹ ಭಾವ ಬರಬೇಕು. ದೈವವಶ, ದೈವದ ಅನುಗ್ರಹ ನಮ್ಮ ಮೇಲೆ ಆಗಬೇಕು. ಪಶು ಅಂದರೆ ಯಾವುದೋ ಒಂದು ಪ್ರಾಣಿ ಇರುತ್ತೆ, ಪಕ್ಷಿ ಇರುತ್ತೆ, ಆ ಪಶು ಪ್ರಾಣಿಯನ್ನು ವಶ ಮಾಡ್ಕೊಂಡು ನಮ್ಮ ಜೊತೆ ಆ ಪಶು ಅಥವಾ ಪಕ್ಷಿ ಸ್ನೇಹ ಸಂಬಂಧ ಏರ್ಪಡಿಸ್ಕೋಬೇಕು. ವಶೀಕರಣ ಅಂದರೆ ಗಂಡು ಹೆಣ್ಣು ಅಷ್ಟೇ ಅಲ್ಲ, ಅದರಲ್ಲೂ ಇತ್ತೀಚೆಗಂತೂ ಬೇರೆ ಬೇರೆ ರೀತಿಯಾದ ಅಸಭ್ಯ ವಶೀಕರಣಗಳನ್ನು ಮಾಡ್ತೇವೆ ಅನ್ನೋದನ್ನು ಇದೆ, ಯಾವುದೂ ನಡೆಯೋದಿಲ್ಲ. ಮತ್ತು 3 ದಿವಸದಲ್ಲಿ ಮಾಡ್ತೀನಿ, 1 ಗಂಟೆಲಿ ಮಾಡ್ತೀನಿ, 2 ಗಂಟೆಲಿ ಮಾಡ್ತೀನಿ, ಇವೆಲ್ಲ ಸತ್ಯಕ್ಕೆ ದೂರವಾದ ಮಾತು, ಅಸತ್ಯ ಅಂತಲೇ ಅನ್ಕೋಬೇಕು. ಯಾಕಂದರೆ ಒಂದು ಪ್ರಯೋಗವನ್ನು ಕ್ರಮವಾಗಿ ಮಾಡಲಿಕ್ಕೆ ಆ ದೇವಿಯನ್ನು ಆರಾಧನೆ ಮಾಡಿ ಆಕೆಯನ್ನು ಪ್ರಸನ್ನಗೊಳಿಸ್ಕೊಂಡ ನಂತರದಲ್ಲಿ ಆ ತಂತ್ರವನ್ನು ಮಾಡಬೇಕು ಅಂದಾಗ ಅದರದ್ದೇ ಆದ ಒಂದು ಸಮಯ, ನಮ್ಮಲ್ಲಿ ಒಂದು ಮಂಡಲ 48 ದಿನ ಅಥವಾ 108 ದಿನ ಈ ಥರ ಸಮಯಗಳನ್ನು ತಗೊಳ್ಕೊಳ್ಳುತ್ತೆ. ಅದೇ ರೀತಿಯಾಗಿ ವಶೀಕರಣ ಅನ್ನುವಂಥದ್ದು ಒಂದು ಸಂಬಂಧ. ಯಾರೊಬ್ಬ ಗಂಡ ಹೆಂಡತಿ ದೂರ ಇದ್ದಾರೆ, ಅವ್ರ ಜಾತಕ ಸರಿ ಇದ್ದು, ಜಾತಕದಲ್ಲಿ ಸಂಪೂರ್ಣ ಹೊಂದಾಣಿಕೆ ಗಣಕೂಟಾದಿಗಳು ಬಂದು ಜಾತಕ ಸರಿ ಇದ್ದು ಯಾರೋ ಮೂರನೇ ವ್ಯಕ್ತಿಗಳಿಂದ ಅವರ ಸಂಬಂಧ ಬಿರುಕೊಂಡಿದೆ ಅಂದಾಗ ಆಗ ಈ ಪ್ರಯೋಗವನ್ನು ಮಾಡಿ ಅವರ ಸಂಬಂಧವನ್ನು ಕೂಡಿಸಬಹುದು. ಯಾರೋ ಒಬ್ಬರು ಸ್ನೇಹಿತರು ದೂರ ಆಗಿದ್ದಾರೆ ಅಂದಾಗ ಆ ಸ್ನೇಹವನ್ನು ಒಟ್ಟುಗೂಡಿಸುವಂಥದ್ದು. ಯಾವುದೋ ಒಂದು ಕುಟುಂಬದಲ್ಲಿ ಹಲವಾರು ಕಲಹಗಳಾಗಿ ದೂರ ದೂರ ಆಗಿದ್ದಾರೆ ಅಂತಂದಾಗ ಅವರಿಗೆ ಈ ಪ್ರಯೋಗವನ್ನು ಮಾಡುವಂಥದ್ದು ಒಳ್ಳೆಯದಕ್ಕೆ ಬಳಸಬೇಕು.
ಒಳ್ಳೇದಕ್ಕೆ ಬಳಸಿದಾಗ ಒಳ್ಳೇದಾಗುತ್ತೆ. ಹಾಗಾಗಿ ನಡೆಯುತ್ತಮ್ಮ, ಆದರೆ ಒಳ್ಳೇದಕ್ಕೆ ಬಳಸ್ಕೊಳ್ಳೋ ನಡೆಯುತ್ತೆ. ಸ್ನೇಹ ಸಂಬಂಧ ಅಷ್ಟೇ ಏರ್ಪಡಿಸ್ಕೋದೇ ಹೊರತು ಜನರ ಆಲೋಚನೆ ರೀತಿಯಾಗಿ ಬೇರೆ ಬೇರೆ ಏನೇನೋ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ.
ಗುರುಗಳೇ, ವಶೀಕರಣ ಮತ್ತು ವಾಮಾಚಾರ ಆಗಿರೋ ಜನಗಳಿಗೆ ನೀವೇನ್ ಪರಿಹಾರ ಕೊಡ್ತೀರಾ?
ನೋಡಿ, ಈ ವಶೀಕರಣ ವಾಮಾಚಾರ ಪ್ರಯೋಗಗಳು ನಡೆಸೋದ್ರಿಂದ ನೋಡಿ, ಯಾರ್ಯಾರನ್ನೋ ಯಾವುದೋ ಹೆಂಡತಿಗೆ ಯಾವುದೋ ಗಂಡನ ವಶ ಮಾಡಿಕೊಟ್ಟು ಅವ್ರ ಸಂಸಾರವನ್ನೇ ಧೂಳಿಪಟ ಮಾಡಿರ್ತಾರೆ. ಅಥವಾ ಯಾವುದೋ ತಂದೆಗೆ ತನ್ನ ಮಕ್ಕಳೇ ಇಲ್ದಾಗೆ, ಆ ಒಂದು ಕುಟುಂಬದಲ್ಲಿ ಒಬ್ಬ ಯಜಮಾನನೇ ಇಲ್ದೋ ಹಾಗೆ, ಯಜಮಾನಿಗೆ ಸಮಸ್ಯೆಯಾಗಿ ಇಡೀ ಕುಟುಂಬವೇ ಆಕ್ರಂದನದಲ್ಲಿ ಮುಳುಗೋ ಹಾಗೆ, ಯಾವುದೋ ದೊಡ್ಡ ದೊಡ್ಡ ಇಂಡಸ್ಟ್ರಿ ಮಾಡಿದವ್ರಿಗೆ ಇಂಡಸ್ಟ್ರಿಯಲ್ಲೇ ಸಂಪೂರ್ಣ ಲಾಸ್ ಆಗಿ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ತಂದ್ಬಿಟ್ಟಿರ್ತಾರೆ ಈ ಪ್ರಯೋಗಗಳಿಂದ. ಹಾಗಾಗಿ ಇದಕ್ಕೆ ಪರಿಹಾರ ಅಂತ ನೋಡ್ತಾ ಹೋದರೆ, ಯಾರಿಗೆ ಈ ವಶೀಕರಣ ಇತ್ಯಾದಿ ಪ್ರಯೋಗಗಳಾಗಿ ಸಂಸಾರದಲ್ಲಿ ಬಿರುಕುಗಳು ಉಂಟಾಗಿರುತ್ತೋ ಅವರಿಗೆ ನಮ್ಮಲ್ಲಿ ಕೆಲ ತಂತ್ರಗಳ ಮೂಲಕವಾಗಿ ವಿದ್ವೇಷಣ, ಅಂದರೆ ಯಾರಿಗೆ ಇಲ್ಲ ಸಲ್ಲದ ಸಂಬಂಧಗಳನ್ನು ಏರ್ಪಡಿಸಿರುತ್ತಾರೋ ಅವರಿಗೆ ವಿದ್ವೇಷಣ ಪ್ರಯೋಗದಿಂದ ಆ ಸಂಬಂಧಗಳನ್ನು ದೂರ ಮಾಡಿ ತನ್ನ ನಿಜವಾದ ಸಂಬಂಧ ಇರುವ ಒಂದು ಕಡೆಗೆ ಬರುವ ಹಾಗೆ ವ್ಯವಸ್ಥೆ ಮಾಡ್ತಾರೆ. ಅದೇ ರೀತಿಯಾಗಿ ವಾಮಾಚಾರ ಪ್ರಕ್ರಿಯೆ ಒಳಬಂತಂಥವರಿಗೆ ನಮ್ಮಲ್ಲಿ ಹಲವಾರು ತಂತ್ರ ಪ್ರಯೋಗದಿಂದ ಪರಿಹಾರಗಳನ್ನು ನೋಡ್ತೇವೆ. ಅದೇ ರೀತಿಯಾಗಿ ಅಷ್ಟಬಂಧ ತಡೆ ಮಾಡುವ ಕ್ರಮ ಇರಬಹುದು, ಅದೇ ರೀತಿಯಾಗಿ ಅಷ್ಟದಿಗ್ಬಂಧನ ಯಾಗಾದಿಗಳನ್ನು ಮಾಡುವಂಥದ್ದು, ಅಷ್ಟದಿಗ್ಬಂಧ ಯಂತ್ರಗಳನ್ನು ಮನೆಯಲ್ಲಿ ಸ್ಥಾಪಿಸ್ಕೊಳ್ಳುವಂಥದ್ದು ಇರಬಹುದು. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ದೊಡ್ಡ ಇಡೀ Karnatakaದ ಎಲ್ಲೂ ಮಾಡದೇ ಇರುವಂಥ ದಶಮಹಾಯಾಗ, ಇದರಿಂದ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಅದೇ ರೀತಿಯಾಗಿ ಮತ್ತು ಕೆಲ ತಂತ್ರ ಉಪಾಯಗಳಿಂದ, ಯಂತ್ರಗಳನ್ನು ಬಳಕೆ ಮಾಡೋದ್ರಿಂದ, ತಂತ್ರ ಯಂತ್ರೋಪಚಾರಗಳಿಂದ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡ್ಕೊಳ್ಬಹುದು.
ಗುರುಗಳೇ, ನಮ್ಮ ವೀಕ್ಷಕರಿಗೆ ವಾಮಾಚಾರ, ಈ ವಶೀಕರಣದ ಬಗ್ಗೆ ತುಂಬಾ ಒಳ್ಳೆ ವಿಚಾರ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಗದ್ದಿಗೆ ವೀರ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.